ಕೋವಿಡ್ ನಂತರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರುವ ಬೀದಿ ಬದಿ ವ್ಯಾಪಾರಿಗಳ ಪುನಶ್ಚೇತನಕ್ಕಾಗಿ ತುಮಕೂರು ಮಹಾನಗರ ಪಾಲಿಕೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಆತ್ಮನಿರ್ಭರ ನಿಧಿ ಯೋಜನೆಯನ್ನು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಕಿರುಸಾಲ ಸೌಲಭ್ಯ ಕಲ್ಪಿಸುವ ಉದ್ದೇಶದಿಂದ ವ್ಯಾಪಾರ ಮಾಡುವ ಸ್ಥಳಗಳಿಗೆ ತೆರಳಿ ಅಗತ್ಯ ದಾಖಲೆಗಳನ್ನು ಅಭ್ಯರ್ಥಿಗಳಿಂದ ಪಡೆದುಕೊಳ್ಳುವ ಮೂಲಕ ಆನ್ಲೈನ್ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಾದ Canara Bank, Karnataka Bank, Bank of India ಸೇರಿದಂತೆ ಇತರೆ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯ ನೀಡಲಾಗುತ್ತಿದೆ. ಪ್ರಥಮ ಹಂತದಲ್ಲಿ ಹತ್ತು ಸಾವಿರ ರೂಪಾಯಿ ಸಾಲವನ್ನು ನೀಡಲಾಗುತ್ತಿದ್ದು, ದ್ವಿತೀಯ ಹಂತದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹಾಗೂ ತೃತೀಯ ಹಂತದಲ್ಲಿ ಐವತ್ತು ಸಾವಿರ ರೂಪಾಯಿಗಳವರೆಗೆ ಸಾಲ ಒದಗಿಸಲಾಗುತ್ತಿದೆ. ಈವರೆಗೆ ಜಿಲ್ಲೆಯಲ್ಲಿ ನೂರ ಐವತ್ತೊಂಬತ್ತು ವ್ಯಾಪಾರಿಗಳು ಇಪ್ಪತ್ತು ಸಾವಿರ ರೂಪಾಯಿಯವರೆಗೂ ಹಾಗೂ ನಾನೂರ ನಲವತ್ತೊಂದು ಜನ ವ್ಯಾಪಾರಿಗಳು ಐವತ್ತು ಸಾವಿರ ರೂಪಾಯಿಗಳ ಸಾಲ ಸೌಲಭ್ಯವನ್ನು ಈ ಯೋಜನೆಯ ಮೂಲಕ ಪಡೆದಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ಮಂಗಳಗೌರಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಈ ರೀತಿಯ ಸಾಲ ಸೌಲಭ್ಯ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದು ಹೇಳಿದರು.
ಯೋಜನೆಯಿಂದ ನಾನು ಹತ್ತು ಸಾವಿರ ರೂಪಾಯಿ ಅನುಕೂಲ್ವಾಗ್ತದೆ. ಆಮೇಲೆ ತೀರಿಸಿದೆ ಕೋವಿಡ್ ಟೈಮಲ್ಲಿ. ಈಗ ತಿರ್ಗಾ ತಗೊಂತೀರಾ ಅಂದರು, ಏನು ಬೇಡ ಅಂತ ಸುಮ್ಮನೆ.
ನಾನು ಸುಮಾರು ಒಂದು ಇಪ್ಪತ್ತೈದು
ಮತ್ತೋರ್ವ ಫಲಾನುಭವಿ ಜಗದೀಶ್, ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಡಿ ಬ್ಯಾಂಕುಗಳು ಸಾಲ ನೀಡುತ್ತಿರುವುದರಿಂದ ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಅದರಿಂದ ತಿರ್ಗಾ ಇಪ್ಪತ್ತು ಸಾವಿರ ಕೊಟ್ಟರು. ಇಪ್ಪತ್ತು ಸಾವಿರ ಕೊಟ್ಟಿದ್ದರಿಂದ ಆಮೇಲೆ ಐವತ್ತು ಸಾವಿರ ಕೊಟ್ಟರು. ಅದರಿಂದ ನಮಗೆ ಬಿಸ್ನೆಸ್ಗೆ ಭಾರಿ ಅನುಕೂಲ ಆಗಿದೆ.
ಐವತ್ತು ಸಾವಿರ ಎಲ್ಲ ಕರೆಕ್ಟಾಗಿ ತೀರಿಸಿ.
ಇನ್ನೋರ್ವ ಫಲಾನುಭವಿ ರಾಜಶೇಖರ್, ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ದೊರೆಯುತ್ತಿರುವುದು ಸಂತಸ ತಂದಿದೆ ಎಂದರು.
ತುಮಕೂರು ಮತ್ತು ಶಿವಮೊಗ್ಗ, ಹಾಸನ್ನು ಎಲ್ಲ ಕಡೆ ಆಯ್ಕೆ ಮಾಡಿದ್ರು. ಅದ್ರಲ್ಲಿ ನಾನು ಒಬ್ಬ ಆಯ್ಕೆ ಆಗಿದ್ದೆ. ಅದರಿಂದ ನಮಗೆ ಒಂದನೇ ತಾರೀಕು ಡೆಲ್ಲಿಗೆ ನಮ್ಗೆ ಕರ್ಕೊಂಡೋಗಿದ್ರು. ಈ ನಮ್ಮ ಬೆಂಗಳೂರು ಇದಕ್ಕೆ ನಮ್ಮ ಪಿ ಎಂ ಸ್ವನಿಧಿಯಿಂದ ಮೊದಲನೆಯ ಬಹುಮಾನ ಬಂದಿತ್ತು.
ತೊಂಬತ್ತೊಂಬತ್ತು ಪರ್ಸೆಂಟ್.
ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರಾದ ಅಶ್ವಿಜ, ಬೀದಿ ಬದಿ ವ್ಯಾಪಾರಿಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕಿರು ಸಾಲ ಸೌಲಭ್ಯಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಇದರಲ್ಲಿ ಮೂರು ಹಂತವಾಗಿ ನಾವು ಸಾಲವನ್ನು ಕೊಡ್ತೀವಿ. ಒಂದು ಹತ್ತು ಸಾವಿರ ಸಾಲವನ್ನು ಇವಾಗಲೇ ಐದು ಸಾವಿರದ ಮುನ್ನೂರ ಎಪ್ಪತ್ತೇಳು ಜನಗಳಿಗೆ ನಾವು ವಿತರಣೆ ಮಾಡಿದ್ದೀವಿ. ಹಾಗೂ ಇಪ್ಪತ್ತು ಸಾವಿರ ಸಾಲವನ್ನು ಸಾವಿರದ ಐನೂರ ಹತ್ತೊಂಬತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಕಿರು ಸಾಲ ಮಂಜೂರಾತಿಯನ್ನು ಮಾಡಲಾಗಿದೆ. ಹಾಗೂ ಐವತ್ತು ಸಾವಿರಗಳನ್ನು ನಾನ್ನೂರ ನಲವತ್ತ್ನಾಲ್ಕು ಬೀದಿ ಬದಿ ವ್ಯಾಪಾರಿಗಳಿಗೆ ನೀಡಲಾಗಿರುತ್ತದೆ.